Hey friends, welcome to my channel Supriya ಲಾಗಲ್ಲಿ ತುಂಬ ಸ್ವಾಗತ ಇದೆ. ಸೊ ಇವತ್ತಿನ ಟಾಪಿಕ್ ನಿಮಗೆ ಗೊತ್ತೇ ಆಗಿರಬೇಕು ಟೈಟಲ್ ಮತ್ತಂದರೆ ಥಂಬೆಲ್ ಮೇಲೆ. ಸೊ ನಾವು ಅದ್ರ ಬಗ್ಗೆನೇ ಇವತ್ತು ಡಿಸ್ಕಸ್ ಮಾಡೋಣ. ಇವತ್ತಿನ ಲಾಗಲ್ಲಿ ಅದೇ ಸ್ಪೆಷಲ್ ಇದೆ. ಯಾಕಂದರೆ ನಮ್ಮಂಗೆ ನನ್ನಂಗೆ ಸಾರಿ ನನ್ನಂಗೆ ತುಂಬ ಮಹಿಳೆಯರದು ಸೀಸರಿಂಗ್ ಆಗಿರುತ್ತೆ. ಸೊ ವೇಟ್ ತುಂಬ ಆಗಿರುತ್ತೆ. ಈ ವೇಟ್ದಿಂದ ಕಡಿಮೆ ಹೆಂಗೆ ಆಗಬೇಕು? ನಿಮಗೆ ಪಾಪು ಸಣ್ಣದಿದೆ ಅಂದರೆ ಚಿಕ್ಕ ಪಾಪು ಇದೆ, ಅದಕ್ಕೆ ನಿನಗೆ ಹೊರಗೆ ಹೋಗೋಕೆ ಆಗ್ತಿಲ್ಲ, ಜಿಮ್ ಮಾಡೋಕ್ಕೆ ಆಗ್ತಿಲ್ಲ, ಟೈಮ್ ಇಲ್ಲ ಅಂಥವ್ರು ಈ ವಿಡಿಯೋ ನೋಡ್ಬೋದು. ಯಾಕಂದರೆ ನಾನು ಕೂಡ ನನ್ನ ಎರಡು ಸೀಸರಿಂಗೇ ಆಗಿದ್ದು. ಸೊ ನಾನು ಈ weight loss ಜರ್ನಿ ಹೆಂಗೆ ಮಾಡಿದ್ದೀನಿ, ಈ weight loss ನಾನು ನನಗೂ ತುಂಬಾ ಅಂದರೆ belly fat ಇತ್ತು, ಪ್ಲಸ್ ಫ್ಯಾಟ್ನೆಸ್ ಜಾಸ್ತಿ ಆಗಿತ್ತು. belly fat ಅಷ್ಟೇ ಇರೋದಿಲ್ಲ ಫ್ರೆಂಡ್ಸ್, ಅಂದರೆ ಪೂರ್ತಿ ಬಾಡಿನೇ ಫ್ಯಾಟ್ ಆಗಿರುತ್ತೆ. ಯಾಕಂದರೆ ನಾವು ಒಂಬತ್ತು ತಿಂಗಳ ತನಕ ನಾವು ಏನು ಊಟ ಮಾಡಿರ್ತೀವಿ, ನಮ್ಮದು ವೇಟ್ ಜಾಸ್ತಿ ಆಗಿರುತ್ತೆ. ಅದು ಆಫ್ಟರ್ ಡೆಲಿವರಿ ಏನಾಗುತ್ತೆ, ಅದು ಹಾಗೆ ಇರುತ್ತೆ. ಜಸ್ಟ್ ಅದು ಬೆಲಿ ಇರುತ್ತಲ್ಲ, ಅದು ಫೈವ್ ಮಂತ್ ಪ್ರೆಗ್ನೆನ್ಸಿ ಇದ್ದಂಗೆ ಅಷ್ಟು ಬೆಲಿ ಸಿಸರಿಂಗ್ ಆಗೋಣ ಇರುತ್ತೆ. ಯಾಕಂದರೆ ಎಲ್ಲರಿಗೂ ಗೊತ್ತಿದ್ದಿದ್ದು ಸಿಸರಿಂಗ್ ಆದಮೇಲೆ ಬೆಲಿ ಜಾಸ್ತಿ ಇರುತ್ತೆ. ಸೊ ಆ belly fat ಹೆಂಗೆ ಕರ್ಸ್ಕೋಬೇಕು, ಆ ಟಿಪ್ಸನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಎಂಡ್ ತನಕ ನೋಡಿ. ನೀವು ಕೆಲವೊಂದು ಸಲ ಇವಾಗ ಸೀಸರಿಂಗ್ ಅಂದರೆ ಇವಾಗ ಸೀಸರಿಂಗ್ ಆಗಿದೆ, ತುಂಬ ದಿನ ಆಗಿದೆ ಅಂದರೆ ಏಯ್ಟ್ ಮಂತ್ ನೈನ್ ಮಂತ್ ಇಲ್ಲ ವರ್ಷನೇ ಆಗಿದೆ ಅಂದರೆ ನೀವು ಈ ಟಿಪ್ಸನ್ನ ಫಾಲೋ ಮಾಡಬೇಕು. ಪ್ಲಸ್ ಇವಾಗ ಸೀಸರಿಂಗ್ ಆಗಿ ಒನ್ ಮಂತ್ ಆಗಿದೆ, ಇಲ್ಲ ಸೀಸರಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ರಿ, ಆಫ್ಟರ್ ನೀವು ವೇಟ್ ಹೆಂಗೆ ಕಮ್ಮಿ ಮಾಡಬೇಕು ಅಂದರೆ ಆ ಟಿಪ್ಸ್ನು ಇದ್ದಾವೆ. ಸೊ ಫಸ್ಟ್ ಏನಿದೆ, ಇವಾಗ ರೀಸೆಂಟ್ಲಿ ನಿಮ್ಮದು ಸೀಸರಿಂಗ್ ಆಗಿದೆ, ಅವ್ರು ಬೇಗನೆ ಕರ್ಸ್ಕೋಬೋದು. ಯಾಕಂದರೆ ರೀಸೆಂಟಾಗಿ ಡೆಲಿವರಿ ಆಗಿರುತ್ತಲ್ಲ, ಆವಾಗ ಬೇಗ ಜಾಸ್ತಿ ಚಾನ್ಸಸ್ ಇರ್ತವೆ belly fat ಕರ್ಸೋದಕ್ಕೆ. ಸೊ ನೀವು ಅದಕ್ಕಾಗಿ ಏನು ಮಾಡಬೇಕು ಅಂದರೆ, ನಿಮ್ಮದು ಡೆಲಿವರಿ ಆಗಿರುತ್ತೆ, ಆಫ್ಟರ್ ಡೆಲಿವರಿ ಆಗೋಣ ಸೀಸರಿಂಗ್ ಟಾಕಿಗಳು ಇರ್ತವೆ. ಸೊ ಟಾಕಿಗಳು ಅಂಜುತ್ತೀರಾ ನೀವು, ಅಂದರೆ ನೀರು ಹಾಕೊಳ್ಳೋಕೆ ಅಂಜ್ತೀರಾ? ಯಾಕಂದರೆ ನಾರ್ಮಲ್ ಡೆಲಿವರಿಗೆ ನೀರು ಹಾಕೋತಾರೆ, ಮಸಾಜ್ ಮಾಡ್ಕೋತಾರೆ. ಇಲ್ಲ ನಾನು ಸೀಸರಿಂಗ್ ಆಗಿದೆ ನಾನು ಮಾಡ್ಕೊಳ್ಳಲ್ಲ, ಇದು ನಿಮ್ಮ ಭ್ರಮೆ ಇದೆ. ಯಾಕಂದರೆ ನಾನು ಕೂಡ ಎರಡು ಸೀಸರಿಂಗ್ ಆಗಿದ್ದಾವೆ. ನಾನು ಎರಡೂ ಸೀಸರಿಂಗ್ಗೆ ಚೆನ್ನಾಗಿ ನಾನು ಮಲಸ್ ಮಸಾಜ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ನಾನು ಬಿಸಿ ನೀರು ವಾಮ್ ವಾಟರ್ ಹಾಕೊಂಡಿದ್ದೀನಿ, ಪ್ಲಸ್ ಕಾಸ್ಕೊಂಡಿದ್ದೀನಿ. ಈ ಎಲ್ಲಷ್ಟು ಮಾಡಬೇಕಂದ್ರೆ ನೀವು ಅನ್ಬೋದು, ಅಲ್ಲಪ್ಪ ಟಾಕಿ ಇರ್ತವೆ ಹೆಂಗೆ ಮಾಡಬೇಕು? ನೀವು ಟಾಕಿ ಏನಿದೆ ಕಾಟನ್ ಕಾಟನ್ ಕ್ಲೋತ್ ಇದೆಯಲ್ಲ, ಅದು ತೊಗೊಂಡು ಒಂದು ಪ್ಲಾಸ್ಟಿಕ್ ತೊಗೊಂಡು ಚೆನ್ನಾಗಿ ಕಟ್ಕೊಂಡು ನೀವು ಎಲ್ಲ ಮಾಡ್ಬೋದು. ಯಾಕಂದರೆ ನಾನು ಕೂಡ ಮಾಡಿದ್ದೀನಿ. ಇವಾಗ ನೋಡ್ಬೋದು ನನ್ನ ವೇಟ್ ಜಾಸ್ತಿ ಇಲ್ಲ. ಕೆಲವೊಬ್ರು ನನಗೆ ಕೇಳ್ತಾ ಇರ್ತಾರೆ ನಿಂದು ನಾರ್ಮಲ್ ಏನು ಅಂತ, ಅಷ್ಟೊಂದು ಪೂರ್ತಿ ಬೆಲಿನೇ ಇಲ್ಲ. ಪ್ಲಸ್ ಈ ಕಾಡ ಕಾಡ ಇರುತ್ತಿಲ್ಲ ಫ್ರೆಂಡ್ಸ್, ಕಾಡ ಅಂದರೆ ಕಷಾಯ, ಅಂದರೆ ಕಷಾಯ ಅಂದರೆ ಆ ಕಷಾಯ ಮಾಡ್ಬೇಕಂದ್ರೆ ಎಲ್ಲಷ್ಟು ಮೆಣಸು, ಲವಂಗ, ಪ್ಲಸ್ ಮೆಂತ್ಯ, ಮತ್ತಂದರೆ ಇವೆಲ್ಲಷ್ಟು ಪೌಡರ್ ಇದೆಲ್ಲ ಮಾಡಿಕೊಂಡು ನೀವು ಮಾರ್ನಿಂಗ್ ಸ್ವಲ್ಪ ಕುಡಿಬೇಕು. ಮತ್ತಂದರೆ ಟೊಂಕ ಬ್ಯಾನಿ ಜಾಸ್ತಿ ಬರುತ್ತೆ ಅಲ್ಲ ಫ್ರೆಂಡ್ಸ್, ಯಾಕಂದರೆ ಸೀಸರಿಂಗ್ ಆಗಿರುತ್ತೆ, ನಮಗೆ ಅಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರೆ. ಸೊ ಟೊಂಕ ಬ್ಯಾನಿ ಪ್ರಾಬ್ಲಮ್ ಭಾಳಷ್ಟು ಜನರಿಗೆ ಇರುತ್ತೆ. ಆಳ್ವಿ ಇರುತ್ತಲ್ಲ ಫ್ರೆಂಡ್ಸ್, ನೀವು after delivery one month at least ಆಳ್ವಿ ಕುಡಿಬೇಕು. ಆಳ್ವಿ ಅಂತ ಗೊತ್ತಿರಬೇಕು, ಅದು ನೀರಲ್ಲಿ ಒಂದಿನ ನೆನೆಕ್ಕೆ ಇಡ್ತಾರೆ, ಇಲ್ಲಾಂದರೆ ಡೈರೆಕ್ಟಾಗಿ ಬಾಯ್ಲ್ ಮಾಡಿ ಅದರೊಳಗೂ ಸ್ವಲ್ಪ ಬೆಲ್ಲ ಕಲಸ್ಕೊಂಡು ಚೆನ್ನಾಗಿ ಕುಡಿ. ಅಂದರೆ ಒಂದು ವಾಟಿಯರೆ ಇಲ್ಲ ಅಂದ್ರೆ ಒಂದು ಗ್ಲಾಸರೆ ನೀವು ಖಂಡಿತ ಕುಡಿಬೇಕು. ಈಗ ಇಷ್ಟೆಲ್ಲ ಮಾಡಿರಿ, ಚೆನ್ನಾಗಿ ಕಾಸ್ಕೊಂಡ್ರಿ, ನೀರು ಹಾಕೊಂಡ್ರಿ, ಅಳವಿ ಕೂಡ ಕುಡಿದ್ರಿ, ಕಾಡ ಕುಡಿದ್ರಿ, ಇಷ್ಟೆಲ್ಲ ಮಾಡಿದ್ರೆ ಪಟ್ಟ ಸಿಗುತ್ತೆ. ನಿಮ್ಮ ಬೆಲ್ಟ್ ಪಟ್ಟ ಅಂತಾರೆ, ಬೆಲ್ಟ್ ಅದು ಆಫ್ಟರ್ ಡೆಲಿವರಿ ಒಂದೊಂದು ಹಾಸ್ಪಿಟಲ್ ಅವೈಲೇಬಲ್ ಇರುತ್ತೆ, ಒಂದೊಂದು ಹಾಸ್ಪಿಟಲ್ ಅವೈಲೇಬಲ್ ಇರೋಲ್ಲ. ನಿಮ್ಮಲ್ಲೇ ಪಟ್ಟ ಇಲ್ಲ ಅಂದರೆ don't worry, ಪಟ್ಟ ಇತ್ತಂದರೆ ಪಟ್ಟ ಆರ್ಡರ್ ಮಾಡ್ಕೊಳ್ಳಿ. ನಿಮ್ಮ ಸೈಜ್ ನೋಡಿ ಆ ಆರ್ಡರ್ ಮಾಡಿ ನೀವು ಪಟ್ಟ ಏನಿರುತ್ತಲ್ಲ ಅದು ಬೆಲ್ಟ್ ನಿಮ್ಮ ಬೆಲಿಗೆ ಹಾಕೊಡ್ಬೇಕು. ಅಟ್ಲೀಸ್ಟ್ ಸಿಕ್ಸ್ ಮಂತ್ ನೀವು ಅದು ಬೆಲಿ ಪಟ್ಟ ಹಾಕೋಬೇಕು. ನಿಮ್ಗೆ ಯಾವುದು ಟೈಮ್ ಇಲ್ಲ ಎಕ್ಸಸೈಸ್ ಮಾಡೋಕ್ಕಂದ್ರೆ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಆಫ್ಟರ್ ಡೆಲಿವರಿ, ರೀಸೆಂಟ್ ಡೆಲಿವರಿ ಆಗಿದೆ ಅಂದರೆ ಅವ್ರು ಖಂಡಿತ ಇದು ಟ್ರೈ ಮಾಡಬೇಕು. ಯಾಕಂದರೆ ಇದು ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ ಫ್ರೆಂಡ್ಸ್. ಯಾಕಂದರೆ ನಾನು ಟ್ರೈ ಮಾಡಿದ್ದೀನಿ, ಅದಕ್ಕಾಗಿ ನಂದು ಈ ಥರ weight loss ಆಗಿದೆ. ಯಾಕಂದರೆ ನಾನು ಡೆಲಿವರಿ ಆಗಿ ತುಂಬ ದಿನ ಬಿಟ್ಟು ಹಿಂಗೆ ಮಾಡಿಲ್ಲ. ಸೊ ಅದಕ್ಕಾಗಿ ಈ ಥರ ಮಾಡಬೇಕು. ಬೆಲ್ಟ್ ಬೆಲ್ಟ್ ಇರುತ್ತಲ್ಲ, ಬೆಲ್ಟ್ ಚೆನ್ನಾಗಿ ಫಿಟ್ಟಾಗಿ ಕರ್ಕೊಂಡು ಬಿಡಬೇಕು. ನೀವು ಊಟ ಮಾಡುವಾಗ ಇಲ್ಲ ಬಾತ್ರೂಮ್ಗೆ ಹೋಗುವಾಗ ಅಷ್ಟೇ ಅದು ಬೆಲ್ಟ್ ತಕ್ಕೊಂಡು ಹೋಗಬೇಕು. ಸೊ ಇವಾಗ ಏನು ಮಾಡಬೇಕು ಅಂದರೆ, ನೀವು ಅದು ಬೆಲ್ಟ್ ಇರಲ್ಲಪ್ಪ, ನಾವು ಆರ್ಡರ್ ಮಾಡೋಕ್ಕೆ ಆಗಲ್ಲ ಅಂಥವ್ರು ಕೂಡ ಇರ್ತಾರೆ. ಅವರಿಗೂ ಕೂಡ ಒಂದು ಸೊಲ್ಯೂಷನ್ ಇದೆ. ಅದು ಏನಂದರೆ ನಿಮ್ಮ ಕಾಟನ್ ಕ್ಲೋತ್ ಇರುತ್ತಲ್ಲ, ಅದು ಕೂಡ ಕಟ್ಕೋಬೇಕು. ಇಲ್ಲಪ್ಪ ಟಾಕಿ ಇದ್ದಾವೆ ಏನಾಗುತ್ತೆ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಾರ್ಮಲ್ ಆಗಿ ಕಟ್ಕೊಂಡ್ರೆ ಏನೂ ಆಗೋದಿಲ್ಲ. ಯಾಕಂದರೆ ಅದು ಬೆಲಿ ಇರುತ್ತಲ್ಲ, ಅದ್ರ ಒಳಗೆ ಪಾಪು ಹೋದ್ಮೇಲೆ ಸ್ವಲ್ಪ ಗ್ಯಾಸ್ ತುಂಬಿಕೊಂಡಿರುತ್ತೆ, ಅದರಲ್ಲಿ ಯಾವುದು ಏನೂ ಇರೋದಿಲ್ಲ. ಸೊ ನೀವು ಅದು ಕಟ್ಕೊಂಡ್ರೆ ಅದು ಗ್ಯಾಸ್ ಹೊರಗಡೆ ಹೋಗುತ್ತೆ, ಸೊ ಬೆಲಿ ಒಳಗಡೆ ಹೋಗುತ್ತೆ, ಅಂದರೆ ಪ್ಯಾ belly fat ಆಗುತ್ತೆ. ಸೊ ಅದು ಖಂಡಿತ ಮಾಡಬೇಕು, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಆಫ್ಟರ್ ಡೆಲಿವರಿ ಅವರು ವಾಕ್ ಯಾಕೆ ಮಾಡ್ತೀವಿ ಅಂತಾರೆ ಅಂದರೆ, ನಮ್ಮ ಒಳಗೆ ಗ್ಯಾಸ್ ಇರುತ್ತೆ, ಅದು ಹೊರಗಡೆ ಹೋಗಲಿ ಅಂತ. ಆ ಬೆಲಿ ಒಳಗೆ ತುಂಬ ಗ್ಯಾಸ್ ತುಂಬಿಕೊಂಡಿರುತ್ತೆ, ಅದು ಹೊರಗಡೆ ಹೋಗ್ಬೇಕು ಅಂತ. ಹ್ಮ್ ಇವಾಗ ನೆಕ್ಸ್ಟ್ ಏನಿದೆ ಅಂದರೆ, ನಾವು ಇದು ಏನು ಮಾಡಿಲ್ಲ, ತುಂಬ ದಿನ ಆಗಿದೆ, ಒನ್ ಇಯರ್ ಟೂ ಇಯರ್ ಇಲ್ಲ ಏಯ್ಟ್ ಮಂತ್ ನೈನ್ ಮಂತ್ ಹಿಂಗಾಗಿದೆ. ಇವಾಗ ನಾವು weight loss ಮಾಡ್ಕೋಬೇಕು ಅನ್ಕೋತೀವಿ, ಏನು ಮಾಡಬೇಕು, ತುಂಬ ಅಬ್ಸೆಂಟ್ ಇರ್ತೀವಿ, ತುಂಬ ಡರ್ಟಿ ಫೀಲ್ ಆಗುತ್ತೆ ನಮ್ಮ, ಅಂದರೆ ನಮ್ಮ ಬಾಡಿ ನೋಡಿ ನಾವು ಹೆಂಗಿದ್ದೀವಿ ಹೆಂಗಾಗಿವಿ ಹಿಂಗೆ ಅನ್ಕೋಬೇಡಿ. ಸೊ ನೀವು ಒಂದು ಪಾಪುಗೆ ಜನ್ಮ ಕೊಟ್ಟಿದೆ ಅಂದರೆ ತುಂಬಾ ತುಂಬ ದೊಡ್ಡ ವಿಷಯ. ಸೊ ಅದು ಸಿಝರಿಂಗ್ ಪೇನ್ ಅಂದರೆ ತುಂಬ ಇರುತ್ತೆ, ನನಗೂ ಕೂಡ ಗೊತ್ತು. ಅಂಥವ್ರು ಏನು ಮಾಡಬೇಕು ಅದು ಕೂಡ ನಾನು ಸೊಲ್ಯೂಷನ್ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇವಾಗ ಆಫ್ಟರ್ ಡೆಲಿವರಿ ಏನು ಮಾಡಬೇಕು, ನೀವು ಒಂದು ಡೈಟ್ ಫಾಲೋ ಮಾಡಬೇಕು. ಅಟ್ಲೀಸ್ಟ್ ಒನ್ ಮಂತಲ್ಲಿ ನಿಮ್ಮ ಬಾಡಿಯಲ್ಲಿ ಅಟ್ಲೀಸ್ಟ್ ಅರ್ಧಕ್ಕರ್ಧ ನೀವು weight loss ಮಾಡ್ಕೋತೀರಾ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಯಾಕಂದರೆ ಈ ವಿಡಿಯೋ ನೀವು ಯಾರು ನೋಡ್ತಾ ಇದ್ದೀರಲ್ಲ, ಖಂಡಿತ ನೀವು ಕಮೆಂಟ್ ಮಾಡಿ, ಖಂಡಿತ ನೀವು ಟ್ರೈ ಕೂಡ ಮಾಡಿ. ಆಗಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ಕಮೆಂಟ್ ಮಾಡಿ ಇಲ್ಲಿ ಇಲ್ಲ ನೀವು ಸುಳ್ಳು ಹೇಳಿದ್ದೀರಾ ಅಂತ. ಯಾಕಂದರೆ ಈ ಮಾತು ನನ್ನ ಸುಳ್ಳು ಆಗೋದಿಲ್ಲ, ಯಾಕಂದರೆ ಇದು ಟ್ರೈ ಮಾಡಿದ್ದೀವಿ ಅಂದರೆ ಇದ್ರದ್ದೆಲ್ಲ ರಿಸಲ್ಟ್ ನಮ್ಗೆ ಗೊತ್ತಾಗಿದೆ. ಸೊ ಅದು ರಿಸಲ್ಟ್ ಗೊತ್ತಾದ್ಮೇಲೆ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಏನಪ್ಪ ಅಂದರೆ, ಇವಾಗ ನಿಮ್ಮ ಡೈಟ್ ಚೆನ್ನಾಗಿರ್ಬೇಕು ಅಂದರೆ ನೀವು almost completely ninety nine percent ನೀವು ಹೊರಗಡೆ ಫುಡ್ ತಿನ್ನೋದು ಕಂಪ್ಲೀಟಾಗಿ ಬಂದ್ ಮಾಡಬೇಕು. ನೀವು ಅದು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕು. ಸೆಕೆಂಡ್ ಏನಿದೆಯಪ್ಪ ಅಂದರೆ, ನೀವು ಸ್ವಲ್ಪ ಲೈಟ್ ಯೋಗ ಇಲ್ಲ ಎಕ್ಸಸೈಸ್ ಮಾಡಬೇಕು, ಲೈಟಾಗೆ ಮಾಡಬೇಕು. ಯಾಕಂದರೆ ತುಂಬ ದಿನಗಳಾಗಿರ್ತವೆ, ನಿಮ್ಗೆ ಜಿಮ್ ಹೋಗೋಕ್ಕೆ ಟೈಮ್ ಇಲ್ಲ. ಅಟ್ಲೀಸ್ಟ್ ಒನ್ ಅವರ್ ಬೇಗ ಏಳಿ, ಬೇಗ ಎದ್ದು ನೀವು ಅಟ್ಲೀಸ್ಟ್ ಒಂದು ಸ್ವಲ್ಪ ಯೋಗ ಇಲ್ಲ ಸ್ವಲ್ಪ ಎಕ್ಸಸೈಸ್ ಮಾಡಿ. belly fat exercise ತುಂಬ ಆ್ಯಪ್ಗಳು ಇದ್ದಾವೆ, ನೀವು ಪ್ಲೇಸ್ಟೋರ್ದಲ್ಲಿ ಹೋಗ್ಬೋದು, ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಬೋದು. ಆ ಆ್ಯಪ್ ಒನ್ ಮಂತ್ ಅಷ್ಟು ಮಾಡಬೇಕು. ಪ್ಲಸ್ ನೀವು ಮಾರ್ನಿಂಗ್ ಡಿನ್ನರ್ ಇನ್ನೇ ನೀವು ಊಟ ಮಾಡೋದೇ ಬಿಡ್ರಿ, ನೀವು ಸ್ವಲ್ಪ ಸೂಪ್ ಕುಡ್ರಿ, ಸ ಇದೇ ಮಾಡಿರಿ, ಹಂಗೆ ಹಿಂಗೆ ಏನೂ ಹೇಳೋದಿಲ್ಲ ನಾನು. ಯಾಕಂದರೆ ಚೆನ್ನಾಗಿ ಊಟ ಮಾಡಿರಿ, ಪೌಷ್ಟಿಕವಾದ ಊಟ ಮಾಡಿರಿ, ಊಟ ಮಾಡೋದು ಬಿಡಬೇಡಿ ಫ್ರೆಂಡ್ಸ್. ಯಾಕಂದರೆ ಊಟನೇ ನಮಗೆ ಚೆನ್ನಾಗಿ ನಮ್ಮ ಬಾಡಿ ನಮಗೆ ಹೆಲ್ತ್ ತುಂಬ ಇಷ್ಟು ಇಂಪಾರ್ಟೆಂಟ್ ಇರುತ್ತೆ. ಸೊ ನೀವು ಎಷ್ಟು ಚೆನ್ನಾಗಿ ವೆಜಿಟೇಬಲ್ಸ್ ತಿಂತೀರಾ, ಚೆನ್ನಾಗಿ ಅಂದರೆ ಪ್ರೋಟೀನ್ ತಿಂತೀರಾ, ಅದೇ ನಿಮ್ಗೆ ಶಕ್ತಿ ಇರುತ್ತೆ. ಯಾಕಂದರೆ ನನಗೂ ಕೂಡ ಗೊತ್ತು, ಸೀಸರಿಂಗ್ ಆದಮೇಲೆ ತುಂಬಾ ಬ್ಲಡ್ ಹೋಗಿರುತ್ತೆ, ತುಂಬ ವೀಕ್ನೆಸ್ ಕೂಡ ಆಗಿರ್ತವೆ. ಅದ್ರಾಗ ನೀವು ಡೈಟಿಂಗ್ ಮಾಡಿದ್ರೆ ಇನ್ನಷ್ಟು ವೀಕ್ ಆಗ್ತೀರಾ. ಸೊ ಅದು ಏನು ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟೊಂದು ಮಾಡಿ. ನೆಕ್ಸ್ಟ್ ನೆಕೆಂಡ್ ಸೆಕೆಂಡ್ ಏನಂದರೆ, ನೀವು ಏನು ಊಟ ಮಾಡಿದ್ರೆ ಮಾರ್ನಿಂಗ್ ಬೇಗ ಊಟ ಮಾಡಬೇಕು. ನೀವು ಎಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ತೀನಿ ಅಂದರೆ ಇಲ್ಲ, ಮಾರ್ನಿಂಗ್ ಸ್ವಲ್ಪ ಬೇಗ ಬ್ರೇಕ್ಫಾಸ್ಟ್ ಮಾಡಿ, ಬೇಗ ಲಂಚ್ ಮಾಡಿ, ಮತ್ತಂದ್ರೆ ನೈಟ್ ಕೂಡ ತುಂಬ ಬೇಗ ಮಾಡಬೇಕು. ಯಾಕಂದರೆ ನೈಟ್ ಊಟ ಇರುತ್ತಲ್ಲ, ಅದೇ ಇಂಪಾರ್ಟೆಂಟ್ ಇರುತ್ತೆ. ಇವಾಗ ಒಂದು ಡ್ರಿಂಕ್ ಹೇಳ್ತಾ ಇದ್ದೀನಿ. ಆ ಡ್ರಿಂಕ್ ಏನಿದೆ ಅಲ್ಲ ಫ್ರೆಂಡ್ಸ್, ನೀವು ಮಾರ್ನಿಂಗ್ ಡೈಲಿ ಮಾರ್ನಿಂಗ್ ಕುಡಿಬೇಕು. ಅದರಲ್ಲಿ ನಿಮ್ಮ belly fat ಇರುತ್ತಲ್ಲ, ಬೇಗನೆ ಕರಗುತ್ತೆ. ಆ ಡ್ರಿಂಕ್ ಹೆಂಗೆ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಅದರಲ್ಲಿ ನಾನು ನೈಟ್ ಬೇಗ ಊಟ ಯಾಕೆ ಮಾಡಬೇಕು ಅಂದರೆ, ನೀವು ನೈಟ್ ಎಷ್ಟು ಬೇಗ ಅಂದರೆ ಸಿಕ್ಸ್ ತರ್ಟಿ ಇಲ್ಲ ಸೆವೆನ್ ತರ್ಟಿಗೆ ಊಟ ಮಾಡಿಬಿಡಬೇಕು. ಯಾಕಂದರೆ ನೀವು ಎಷ್ಟು ಬೇಗ ಊಟ ಮಾಡ್ತೀರ ಅಷ್ಟು ಬೇಗ ಪಚನ ಆಗೋದು ಶಕ್ಯತೆ ಇರುತ್ತೆ. ಅಷ್ಟು ಬೇಗ ನಿಮ್ಮದೇ ಕ್ಲಿಯರ್ ಅಂದರೆ ನಿಮ್ಮದು ಬೆಲಿ ಫ್ಯಾಟಲ್ಲಿ ಒಳಗೆ ಸ್ಟಮಕ್ದಲ್ಲಿ ಕ್ಲಿಯರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಬೇಗನೆ ಊಟ ಮಾಡಬೇಕು, ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇದೆ. ಸೊ ಬೇಗ ರಾತ್ರಿ ನೀವು ಏಳುವರೆ ಅಷ್ಟು ಉಂಡು ಬಿಡಬೇಕು. ಮತ್ತಂದರೆ ಇವಾಗ ನೀವು ಡ್ರಿಂಕ್ ಅಂತಾರೆ ಏನಂದರೆ, ನೀವು ಏನು ಮಾರ್ನಿಂಗ್ ಏನಿರುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾರ್ನಿಂಗ್ ನೀವು ಮೂರು ಡ್ರಿಂಕ್ ಇದ್ದಾವೆ ಫ್ರೆಂಡ್ಸ್. ಅದರಲ್ಲಿ ನೀವು ಯಾವುದು ಸರ್ವೈವ್ ಮಾಡ್ತೀರ ಅಂದರೆ ಯಾವುದು ನಿಮಗೆ ಕುಡಿಯೋಕ್ಕೂ ಇಷ್ಟ ಆಗುತ್ತೆ ಅದು ಕುಡಿಬೋದು. ಅದೇ ಮೂರು ಡ್ರಿಂಕ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದೆ. ಮೂರೂ ಒಮ್ಮೆ ಕುಡಿಬಾರ್ದು ಫ್ರೆಂಡ್ಸ್, ಒಂದೇ ಯಾವ್ದಾರ ಚಾಯ್ಸ್ ಮಾಡಿ ನೀವು. ನನಗೆ ಇದೇ ಜಾಸ್ತಿ ಇಷ್ಟ, ಇದೇ ಕೊಡ್ತೀನಿ ಅಂತ ಅದು ನಿಮ್ಮ ಚಾಯ್ಸ್ ಇದೆ. ಫಸ್ಟ್ ಡ್ರಿಂಕ್ ಏನಪ್ಪ ಅಂದರೆ ಕಾಫಿ. ಕಾಫಿ ಅಂದರೆ ನೀವು ಶುಗರ್ ಕಾಫಿ ಅಲ್ಲ ಫ್ರೆಂಡ್ಸ್, ಬ್ಲ್ಯಾಕ್ ಕಾಫಿ. ನೀವು ಒಂದು ಬಾಯ್ಲ್ ನೀರು ತೊಗೋಬೇಕು. ನಿಮಗೆ ಅಟ್ಲೀಸ್ಟ್ ಒನ್ ಕಪ್ ಇಲ್ಲ ಒನ್ ಹಾಫ್ ಕಪ್ ನೀರು ತೊಗೊಂಡು ಅದರಲ್ಲಿ ಕಾಫಿ ಹಾಕಬೇಕು, ಬ್ಲ್ಯಾಕ್ ಕಾಫಿ. ಜಸ್ಟ್ ಕಾಫಿ ಅದು ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಸೊ ಆಮೇಲೆ ನೀವು ಕುಡಿಬೇಕು. ಅದರಲ್ಲಿ ಯಾವುದು ಶುಗರ್ ಆ್ಯಡ್ ಮಾಡೋಂಗಿಲ್ಲ, ಮಿಲ್ಕ್ ಆ್ಯಡ್ ಮಾಡೋಂಗಿಲ್ಲ. ಸೊ ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ಅಂದರೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ, ಅದಕ್ಕೂ weight loss ಆಗುತ್ತೆ. ಸೊ ಮನೆಯಲ್ಲಿ ಎಲ್ಲನೂ ಎಲ್ಲರ ಮನೆಯಲ್ಲಿ ಕಾಫಿ ತುಂಬ ಅವೈಲೇಬಲ್ ಕೂಡ ಇರುತ್ತೆ. ಸೆಕೆಂಡ್ ಏನಿದೆ, ಜೀರಿಗೆ ನೀರು ಇರುತ್ತಲ್ಲ, ಜೀರಿಗೆ ನೀವು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ತೊಗೊಂಡು ರಾತ್ರಿ ನೆನೆಗೆ ಬಿಡಬೇಕು. ಸೊ ಮುಂಜಾನೆ ಅದೇ ನೀರು ಬಾಯ್ಲ್ ಮಾಡ್ಕೊಂಡು ಕುಡಿಬೇಕು. ಇದು ಸೆಕೆಂಡ್ ಆಪ್ಷನ್ ಇದೆ. ಥರ್ಡ್ ಏನಿದೆಯಪ್ಪ ಅಂತಾರೆ, ಥರ್ಡ್ ಏನಿದೆ ಅಂದರೆ.
ಥರ್ಡ್ ಏನಪ್ಪ ಅಂದರೆ ಲೆಮನ್ ವಾಟರ್, ಅಂದರೆ ವಾಮ್ ವಾಟರ್, ಅಂದರೆ ಬಿಸಿ ನೀರಲ್ಲಿ ನೀವು ನಿಂಬೆಕಾಯಿ ಇಟ್ಕೊಂಡು ಕುಡಿಬೇಕು. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ weight loss ಮಾಡುತ್ತೆ, ಪ್ಲಸ್ ನಿಮ್ಮ ಶರೀರ ಪೂರ್ತಿ ಕ್ಲಿಯರ್ ಮಾಡುತ್ತೆ. ಸೊ ಈ ಥರ ಮಾಡಿದ್ರೆ ಕೂಡ ನಿಮ್ಮದು weight loss ಬೇಗ ಆಗುತ್ತೆ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿ, ಮತ್ತಂದರೆ ಮಾಡಿ ನೋಡಿ, ಖಂಡಿತ ನಿಮ್ಮ ಶರೀರದಲ್ಲಿ ತೂಕ ಇಳೋದು ಚಾನ್ಸಸ್ ಬೇಗ ಇರುತ್ತೆ. ಪ್ಲಸ್ ಇದು ವಿಡಿಯೋ ನೀವು ಯಾರು ನೋಡ್ತಾರ ಇದ್ದೀರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. Thank you.